ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಮೂಲವ್ಯಾಧಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಆದಿಚುಂಚನಗಿರಿ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ MA Balakrishna. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮೂಲವ್ಯಾಧಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಆದಿಚುಂಚನಗಿರಿ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ MA Balakrishna ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ,
ನಮಸ್ತೆ ಅಮ್ಮ, ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸರ್, ಮೊದಲನೇದಾಗಿ ಮೂಲವ್ಯಾಧಿ ಅಂದರೆ ಏನು? ಇತ್ತೀಚಿನ ಪರಿಸ್ಥಿತಿಯಲ್ಲಿ ಜೀವನ ಶೈಲಿಯ ಬದಲಾವಣೆಯಿಂದಾಗಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಅದರಲ್ಲಿ ಮೂಲವ್ಯಾಧಿ ಕೂಡ ಒಂದು. ಮೂಲವ್ಯಾಧಿ ಅಂದ್ರೇನು, ಅದು ಬರೋದಕ್ಕೆ ಕಾರಣ ಏನು, ಅದನ್ನು ಹೇಗೆ ತಡೆಗಟ್ಟಬಹುದು, ಇದೆಲ್ಲದರ ಕುರಿತು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡೋಣ. ಮೊದಲಿಗೆ ಮೂಲವ್ಯಾಧಿ ಅಂದ್ರೆ ಏನು ಸರ್?
ಈ ಮೂಲವ್ಯಾಧಿ ಅಂತಂದರೆ ಈ ಮಾಮೂಲು ಮನುಷ್ಯ ಜನಸಾಮಾನ್ಯರ ಭಾಷೆಯಲ್ಲಿ ಪೈಲ್ಸ್ ಅಂತ ಹೇಳ್ತಾರೆ. ಆ ಪೈಲ್ಸ್ ಅಂದ್ಕೊಂಡು ನಮ್ಮ ಹತ್ರ ಬರ್ತಾರೆ. ಏನಪ್ಪ ಏನಾಗುತ್ತೆ ನಿಂಗೆ ತೊಂದರೆ? ಡಾಕ್ಟ್ರೆ ಕಕ್ಕಸ್ ಹೋಗೋ ಜಾಗದಲ್ಲಿ ರಕ್ತ ಬೀಳುತ್ತೆ ಡಾಕ್ಟ್ರೆ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಕೆಲವರು ಅಲ್ಲಿ ಬೇರೆ ಏನೇ ತೊಂದರೆ ಇದ್ರೂ ಅದನ್ನ ಪೈಲ್ಸೆ ಅನ್ಕೊಂತಾರೆ. ಉದಾಹರಣೆಗೆ ಅಲ್ಲಿ ಒಂದು ಸೀಳುಗಾಯ ಆಗುತ್ತೆ, ಅದಕ್ಕೆ ನಾವು ಫಿಶರ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಅಲ್ಲೊಂದು ಸೀಳುಗಾಯ ಆಗಿರುತ್ತೆ. ಇನ್ನು ಕೆಲವರಿಗೆ ಅಲ್ಲಿ ಕಕ್ಕಸ್ಗೆ ಹೋಗೋ ಜಾಗದ ಹತ್ರ ನೋವು ಬಂದು ಕೀವಿನ ಗುಳ್ಳೆ ಥರ ಬರುತ್ತೆ, ಕುರ ಅಂತ ನಾವು ಮಾಮೂಲು ಭಾಷೆನಲ್ಲಿ ಹೇಳ್ತೀವಿ. ಆವಾಗ ಅವಾಗ ಬರುತ್ತೆ ಹೋಗುತ್ತೆ ಡಾಕ್ಟ್ರೆ, ಕುರ ಥರ ಹೊಡ್ಕೊಳ್ಳುತ್ತೆ, ಕೀವು ಥರ ಬರುತ್ತೆ, ಅದನ್ನು ಪೈಲ್ಸ್ ಅಂತ ಅನ್ಕೋತಾರೆ. ಅದು ಬೇರೆ ಕಾಯಿಲೆ. ಅದಕ್ಕೆ ನಾವು ಕ್ರಮವಾಗಿ ಫಿಶರು ಮತ್ತೆ ಫಿಸ್ಟುಲಾ ಅಂತ ಹೇಳ್ತೀವಿ. ಅದೇ ಬೇರೆ, ಇದೇ ಬೇರೆ. ಇದು ಮೂಲವ್ಯಾಧಿ ಅಂತಂದ್ರೆ ಮಲ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ರಕ್ತ ಬೀಳುತ್ತೆ. ಅದರಲ್ಲೂ ಸಾಮಾನ್ಯವಾಗಿ ಅದು ನೋವಿಲ್ಲದಂತಹ ರಕ್ತಸ್ರಾವ. ಕೆಲವೊಮ್ಮೆ ನೋವು ಬಂದರೂ ಬರ್ಬೋದು. ಅದಾದಮೇಲೆ ನೋವಿಲ್ಲದಂತಹ ರಕ್ತಸ್ರಾವ ಬಂದರೆ ತುಂಬ ಎಚ್ಚರಿಕೆ ಆಗಿರಬೇಕು. ಇನ್ನು ಕೆಲವು ಸತಿ ಆ ಜಾಗದಲ್ಲಿ ಕೆಲವು ಗಂಟುಗಳು ಬರ್ಬೋದು, ಕೆಲವು ಸತಿ ಅಲ್ಲಿ ಗಾಯಗಳು ಹಾಕ್ಬೋದು. ಅದನ್ನು ನಾವು ಈ ಮನುಷ್ಯನಲ್ಲಿ ಈ ನಾಲ್ಕು ಕಾಲಿನ ಪ್ರಾಣಿಯಿಂದ ಹೇಳೋದು, ಮಂಗನಿಂದ ಮಾನವ ಅಂತ ಹೇಳ್ತಾರಲ್ಲ, ಆ ಥರ ಎರಡು ಕಾಲಿನ ಪ್ರಾಣಿಗೆ ಬಂದಾದ್ಮೇಲೆ, ಅಂದರೆ ನಾವು ಸೃಷ್ಟಿಯಿಂದ ಡೆವಲಪ್ಮೆಂಟ್ ಆದಾಗ ಇವರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಈ ನಾಲ್ಕು ಕಾಲಿನ ಪ್ರಾಣಿಗಳಿದೆಯಲ್ಲ, ಹಸು, ಕರು, ಅವಕ್ಕೆಲ್ಲ ಮೂಲವ್ಯಾಧಿ ಬರೋದಿಲ್ಲ. ಅದು ತುಂಬ ಅಪರೂಪ. ನಮ್ಮ ಬುಕ್ಸಲ್ಲಿ ಹೇಳ್ತಾರೆ ಏನಂದರೆ, ನಾಯಿಗಳಿಗೆ ಕೆಲವ್ರಿಗೆ ನಾಯಿಗಳಿಗೆ ಮಾತ್ರ ಬರ್ತದೆ, ಕೆಲವು ನಾಯಿಗಳಿಗೆ, ಇಲ್ಲದ ಬಿಟ್ಟರೆ ನಾಲ್ಕು ಕಾಲಿನ ಪ್ರಾಣಿಗೆ ಬರಲ್ಲ.
ಏನದು? ಮೂಲವ್ಯಾಧಿ ಒಂದು, ಮತ್ತು ಬೆನ್ನೋವು ಅಂತ ಹೇಳ್ತಾರಲ್ಲ, ಬೆನ್ನೋವು ಒಂದು, ಮತ್ತು ಕಾಲಿನಲ್ಲಿ ನರಗಳು ಊದ್ಕೊಳ್ಳುತ್ತೆ, ವೆರಿಕೋಸ್ ವೈನ್ಸ್ ಅಂತ. ಇವು ಮೂರು ನಮಗೆ ದೇವರು ಕೊಟ್ಟಿರುವಂತಹ penalty for having assuming the erect posture. ಅಂದರೆ ನಾವು ಎರಡು ಕಾಲಿನ ಮೇಲೆ ನಿಂತ್ಕೊಳ್ಳೋರಲ್ಲಿ ಇದು ಕಾಯಿಲೆಗಳು ಬರುತ್ತೆ, ನಾಲ್ಕು ಕಾಲಿನ ಪ್ರಾಣಿಗಳಲ್ಲಿ ಸಾಮಾನ್ಯವಾಗಿ ಬರಲ್ಲ.
ಸರ್, ನೀವು ರಕ್ತ ಬೀಳುತ್ತೆ, ಏನೂ ನೋವಿರಲ್ಲ ಅಂದ್ರಿ, ಯಾಕೆ ಹಾಗಾಗುತ್ತೆ?
ಅದೇನೆಂದರೆ ಅಲ್ಲಿ ಗುದದ್ವಾರದಲ್ಲಿ, ಅಂದರೆ ದೊಡ್ಡ ಕರುಳಿನ ಹೊರಭಾಗ ಕೊನೆಯ ಭಾಗ ಬರುತ್ತಲ್ಲ, ಗುದದ್ವಾರ ಅಂತ ಹೇಳ್ತೀವಿ, ಅಲ್ಲಿ ಮಲಿನ ರಕ್ತ ಕಣಗಳು ಕೆಲವು ಸತಿ ಊದ್ಕೊಂಡ್ಬಿಡುತ್ತೆ. ಅದರಲ್ಲೂ ವಯಸ್ಸಾದವರಲ್ಲಿ, ಅದರಲ್ಲೂ ಗರ್ಭಿಣಿಗಳಲ್ಲಿ, ತುಂಬ ಗರ್ಭಿಣಿಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದ್ಸಲ ಕೆಲವು ಸರ್ತಿ ಅದು ಕ್ಯಾನ್ಸರ್ ಅಂತ ಕೇಳಿದಿರಲ್ವಾ, ಆ ಕ್ಯಾನ್ಸರ್ ಬರುವಂತಹ ಮುನ್ಸೂಚನೆ ಕೂಡ ಆಗಿರಬಹುದು. ಇನ್ನು ಕೆಲವೊಮ್ಮೆ ಅಲ್ಲಿ ನೋವು ಕೂಡ ಬರ್ಬೋದು. ಬಟ್ ರಕ್ತಸ್ರಾವ ಕೆಲವರಂತೂ ಹೇಳ್ತಾರೆ, ಡಾಕ್ಟ್ರೇ ಒಳ್ಳೆ ನಲ್ಲಿ ನೀರು ತೊಟ್ಟಿಕ್ತಂಗೆ ತೊಟ್ಟಿಕ್ಬಿಡುತ್ತೆ ಡಾಕ್ಟ್ರೇ, ಭಯ ಆಗುತ್ತೆ ಡಾಕ್ಟ್ರ. ಇತ್ತೀಚೆಗೆ ಒಂದು ಪೇಷಂಟ್ ನನ್ನ ಹತ್ರ ಬಂದಿದ್ರು, ಇಲ್ಲೇ KR ಪೇಟೆಯಿಂದ, ನನ್ನ ಹೆಸರು ಯಾರೋ ಹೇಳಿದ್ರು ಅಂತ ಹುಡ್ಕೊಂಡು ಬಂದರು. ಇದೇ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದೆ. ಅವರು ಆಪರೇಷನ್ ಮಾಡೋಕೆ ಮುಂಚೆ ಎಲ್ಲೆಲ್ಲಿ ಸುತ್ತಿದ್ರು ಅಂದ್ರೆ ಅಲ್ಲಿ ಸುತ್ತಿ ಒದ್ದಾಡ್ತಾ ಇದ್ರು. ಕಕ್ಕಸ್ಗೆ ಹೋಗ್ಲಿಕ್ಕೆ ಎದುರ್ಕೋತಿದ್ದ ಮನುಷ್ಯ. ಯಾಕೆ ಅಂತಂದ್ರೆ ರಕ್ತ ಜುಳು ಜುಳು ಅಂತ ಬೀಳತ್ತೆ ಡಾಕ್ಟ್ರೇ ಅಂತ ಎದುರ್ಕೋತಿದ್ದ. ಆಮೇಲೆ ಕೆಲವು ಸತಿ ಕಕ್ಕಸ್ ಮಾಡ್ಬೇಕಾಗತ್ತೆ ಅಂತ ಊಟ ಮಾಡೋದೇ ಸರಿಯಾಗಿ ಬಿಟ್ಬಿಟ್ಟಿದ್ದ ಅವನು. ಅಷ್ಟು ಮಾನಸಿಕವಾಗಿ ಖಿನ್ನತೆಗೆ ಹೋಗ್ಬಿಟ್ಟಿದ್ದ. ಆ ಯಪ್ಪನಿಗೆ ಈಗ ಸರ್ಜರಿ ಮಾಡಿದೆ, ಆಪರೇಷನ್ ಮಾಡಿದೆ, ತುಂಬ ಚೆನ್ನಾಗಿದ್ದಾನೆ, ಈಗ ಖುಷಿಯಾಗಿದ್ದಾನೆ. ಮೊನ್ನೆ ಫೋನ್ ಮಾಡಿದ, ಡಾಕ್ಟ್ರೇ ಫಸ್ಟ್ ಕ್ಲಾಸ್ ಆಗಿದ್ದೀನಿ ಡಾಕ್ಟ್ರೆ ಅಂತ ಹೇಳ್ದ. ಅಂದರೆ ಆ ಪೇಷಂಟ್ಗೆ ರಕ್ತಸ್ರಾವ ಆಗ್ಬೋದು, ಅದರಿಂದ ಅನೀಮಿಯಾ ಅಂದರೆ ರಕ್ತಹೀನತೆ ಬರ್ಬೋದು, ಮತ್ತೆ ಕೆಲವು ಸತಿ ಮಾನಸಿಕವಾಗಿ ಕುಗ್ಗೋಗ್ಬೋದು, ಈ ಥರ ಎಲ್ಲಗಳು ಸಮಸ್ಯೆಗಳು ಬರ್ತದೆ. ಅದನ್ನು ಉದಾಸೀನ ಮಾಡಬಾರ್ದು ಅಷ್ಟೆ.
ಪೇಷಂಟ್ ಫೋನ್ ಮಾಡಿ ನಾನು ಹುಷಾರಾಗಿದ್ದೀನಿ ಅಂತ ಹೇಳುವಷ್ಟು ಲಭ್ಯ ಇದ್ದೀರಿ ನೀವು.
ಅವನು ಇನ್ನೂ ಒಂದು ಪದ ಹೇಳ್ದ, ಡಾಕ್ಟ್ರೇ ಕಕ್ಕಸ್ಕೋಗೋ ಸುಖ ಏನು ಅಂತ ಈಗ ಅರ್ಥ ಆಯಿತು ಡಾಕ್ಟ್ರೆ, 5-6 ವರ್ಷದಿಂದ ಅನುಭವಿಸ್ತಿದ್ದೆ ಡಾಕ್ಟ್ರೆ. ಅವನಿಗೆ ರಕ್ತ 5 ಗ್ರಾಮ್ ಇಳಿದ್ಬಿಟ್ಟಿತ್ತು. ರಕ್ತಸ್ರಾವಗಳೆಲ್ಲ ಆಗಿ 5 ಗ್ರಾಮ್ ಇಳಿದು ಆ ಪೇಷಂಟ್ಗೆ ನಾವು ರಕ್ತಗಳೆಲ್ಲ ಕೊಟ್ಟು ಬೇರೆ ಕಡೆನೂ ರಕ್ತ ತಗೊಂಡಿದ್ದ. ನನ್ನ ಹತ್ರ ಹೇಳಿದ್ರು ಅಂತ ಇಲ್ಲಿಗೆ ಬಂದು ಆಪರೇಷನ್ ಮಾಡೋದು ಚೆನ್ನಾಗಿದ್ದಾನೆ.
ಸರ್, ಯಾಕಾಗುತ್ತೆ ಅದು?
ಅದಕ್ಕೆ ಒಂದು ನಾವು ಹೇಳ್ದಂಗೆ ಈ 4 ಕಾಲಿನ ಪ್ರಾಣಿಯಿಂದ 2 ಕಾಲು ಎರೆಕ್ಟ್ ಪಾಶ್ಚರ್ ಅಂತ ಹೇಳ್ತೀವಿ. ಆಮೇಲೆ ಮಲಬದ್ಧತೆ, ಅದರಲ್ಲೂ ಈಗೀಗ ಜಂಕ್ ಫುಡ್ಡು, ಬೇಕ್ರಿ ಫುಡ್ಸ್ಗಳೆಲ್ಲ ತಿನ್ಕೊಂಡು ನಾರಿನಂಶ ಇಲ್ಲದೆ ಇರುವಂಥ ಆಹಾರ ತಗೊಂಡಾಗ ಮಲ ಗಟ್ಟಿಯಾಗುತ್ತೆ. ಅದನ್ನು ನಾವು ಹೊರಗಡೆ ತಳ್ಳಬೇಕಾದ್ರೆ ರೋಗಿ ತುಂಬ ಮುಕ್ಕಬೇಕಾಗುತ್ತೆ. ಆ ಮುಕ್ಕಿದಾಗ ಅದು ಬರುವಂತಹ ಸಂದರ್ಭ ಜಾಸ್ತಿ. ಆದ್ರಿಂದ ಆ ಪೇಷಂಟ್ ಯಾವಾಗಲೇ ಆಗಲಿ ಮಲಬದ್ಧತೆ ಆಗ್ದಂಗೆ ನೋಡ್ಕೋಬೇಕು. ಆಮೇಲೆ ಓವರ್ ವೆಯ್ಟ್ ಅಂತ ಹೇಳ್ತಾರೆ, ಒಬೆಸಿಟಿ ಅಂತ ಹೇಳ್ತಾರೆ. ಆ ಒಬೆಸಿಟಿ ಇದ್ದಾಗ ಸ್ವಲ್ಪ ತೂಕ ಕಡಿಮೆ ಮಾಡ್ಕೊಳ್ಳೋದು ಒಳ್ಳೆಯದು. ತೂಕ ಕಡಿಮೆ ಮಾಡ್ಕೋಬೇಕು. ಮತ್ತೆ ನೀರಿನಂಥ ಆಹಾರ ಅಂಶ ಮತ್ತೆ ನಾರಿನಂಶ, ಸೊಪ್ಪು, ತರಕಾರಿ, ಕಾಳುಗಳೆಲ್ಲ ಜಾಸ್ತಿ ತಿನ್ಕೊಂಡ್ರೆ ಅದು ಒಳ್ಳೆಯದು. ಆಮೇಲೆ ಸಾಧ್ಯವಾದಷ್ಟು ಸುಮ್ಮನೆ ಕೂತಿರೋದು ಆ ಥರ ಎಲ್ಲ ಮಾಡಬಾರ್ದು. ಅಂದರೆ ಆಕ್ಟಿವ್ ಆಗಿರಬೇಕು, ನಮ್ಮ ಮೈಯನ್ನು ಸ್ವಲ್ಪ ದಂಡಿಸಬೇಕು. ಆವಾಗ ಅವು ತೂಕ ಎಲ್ಲ ಕಡಿಮೆ ಆಗುತ್ತೆ. ಆದ್ದರಿಂದ ಅವಾಗೆಲ್ಲ ಬರೋ ಸಂದರ್ಭ ಕಡಿಮೆ ಆಗುತ್ತೆ.
ದೇಹದಲ್ಲಿ ಬದಲಾವಣೆಗಳು ಶುರುವಾಗುತ್ತೆ ಮೂಲವ್ಯಾಧಿ ಶುರುವಾದಾಗ ಅಂತ ಹೇಳಿದ್ರಿ, ಏನೇನು ಬದಲಾವಣೆಗಳು?
ಮೂಲವ್ಯಾಧಿ ಶುರುವಾದಾಗ ಅವನು ಒಂದು ರಕ್ತಸ್ರಾವ ಆಗುತ್ತೆ. ಆ ರಕ್ತಸ್ರಾವದಿಂದ ಅವನು ರಕ್ತಹೀನತೆ ಬರ್ಬೋದು. ಆಮೇಲೆ ಅವನು ಅದ್ರ ಬಗ್ಗೆನೇ ಯೋಚನೆ ಮಾಡಿ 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 ಮಾನಸಿಕ ಖಿನ್ನತೆಗೆ ಹೋಗ್ಬೋದು. ಆಮೇಲೆ ಅದರಿಂದ ಮತ್ತೆ ಇನ್ನೂ ಕೆಲವು ಕಾಯಿಲೆಗಳೆಲ್ಲ ಬರ್ಬೋದು. ಈಗ ಉದಾಹರಣೆಗೆ ಅದು ಗಂಟುಗಳಾಗ್ಬೋದು, ಆಮೇಲೆ ಅದೇನಾದ್ರು ಇನ್ಫೆಕ್ಷನ್ ಆಗ್ಬೋದು, ಉರಿಯೂತ ಅಂತ ಹೇಳ್ತಾರೆ, ಅದು ಆಗ್ಬೋದು. ಆಮೇಲೆ ಆ ಪೇಷಂಟ್ಗೆ ಕೆಲವು ಸತಿ ಕ್ಯಾನ್ಸರಿನ ಮುನ್ಸೂಚನೆ ಕೂಡ ಇರಬಹುದು. ಅದರಲ್ಲಿ ಏನಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು 4 ಗಂಟೆ 5 ಗಂಟೆಗೆ ಎದ್ದರೆ ಒಂದು 3-4 ಸತಿ ಲೋಳೆ ಲೋಳೆ ಥರ, ಗೊಣ್ಣೆ ಗೊಣ್ಣೆ ಥರ, ರಕ್ತದಿಂದ ಕೂಡಿದಂತಹ ಗೊಣ್ಣೆ ಗೊಣ್ಣೆ ಥರ ಮೋಷನ್ 3-4 ಸತಿ ಆಗ್ಬಿಡ್ತದೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಅರ್ಲಿ ಮಾರ್ನಿಂಗ್ ಸ್ಪೂರಿಯಸ್ ಡಯರಿಯಾ ಅಂತ ಹೇಳ್ತೀವಿ. ಅಂದರೆ ನಿಮ್ಗೆ ಅರ್ಥ ಆಗೋ ಥರ ಅಂದರೆ ಗೊಣ್ಣೆಯಿಂದ ಕೂಡಿದ ಅಥವಾ ಲೋಳೆಯಿಂದ ಕೂಡಿದಂತಹ ರಕ್ತಸ್ರಾವ ಆಗ್ಬಿಡುತ್ತೆ. ಅದಾದಾಗ ನಾವು ರೋಗಿಯನ್ನು ವಿವಿಧ ರೀತಿಯಿಂದ ತಪಾಸಣೆ ಮಾಡಿ ಕ್ಯಾನ್ಸರ್ ಕಾಯಿಲೆ ಹೌದಾ ಅಲ್ವಾ, ಅದರಲ್ಲೂ ವಯಸ್ಸಾದ ಮೇಲೆ ಕಂಡಿಡ್ಕೋಬೇಕಾಗುತ್ತೆ. ಉದಾಹರಣೆಗೆ 60-70 ವರ್ಷ ಯಾವುದೇ ಒಂದು ಪೇಷಂಟ್ ಆ ಥರ ಕಂಪ್ಲೇಂಟ್ ಮಾಡಿದ್ರೆ ನಾವು ಫಸ್ಟ್ ಅನುಮಾನ ಪಡೋದೇ ಅದು. ಅದರಲ್ಲೂ ಕೆಂಪು ರಕ್ತ, ಇನ್ನು ಕೆಲವು ಸತಿ ಮೇಲಿಂದ ರಕ್ತ ಮೇಲಿಂದನೂ ಬರ್ಬೋದು. ದೊಡ್ಡ ಕರಳು ಅಂತ ಕೇಳಿದ್ರೆ ಅವಾಗ ಅದು ಟಾರ್ ಥರ ಹೋಗುತ್ತೆ, ಕಪ್ಪು ಬಣ್ಣ ಟಾರ್ ಥರ ಹೋಗುತ್ತೆ. ಅದಾದಾಗ ನಾವು ದೊಡ್ಡ ಕರುಳಿನ ಕ್ಯಾನ್ಸರ್ ಅಂತ ಹೇಳ್ಕೊಳ್ತೀವಿ, ಅನುಮಾನ ಪಡ್ತೀವಿ. ಅದು ಕೆಲವು ಸತಿ ಕಬ್ಬಿಣದ ಅಂಶ ಮಾತ್ರ ನುಂಗ್ತಾರಲ್ಲ, ಅವರಲ್ಲೂ ಅದು ಬರಬಹುದು. ಆವಾಗ ಅದನ್ನ ಹೆಂಗೆ ಅಂತಂದ್ರೆ, ಈ ಪ್ಯಾನ್ ಇರುತ್ತಲ್ಲ, ಮೋಷನ್ ಹೋಗ್ತಾರಲ್ಲ ಪ್ಯಾನ್, ಆ ಪ್ಯಾನಲ್ಲಿ ನೀರು ಹಾಕಿ ಕ್ಲೀನಾಗಿ ಫ್ಲಶ್ ಆಗೋಯ್ತು ಅಂದ್ರೆ, ಕ್ಲೀನಾಗಿ ತೊಳ್ಕೊಂಡಂಗೆ ಆಯ್ತು ಅಂದ್ರೆ ಅದು ಐರನ್ ಟ್ಯಾಬ್ಲೆಟ್ ಇಂದ ಬರುತ್ತೆ. ಬಟ್ ರಕ್ತಸ್ರಾವದಿಂದ ಆಗಿದ್ರೆ ಕರಿ ಬಣ್ಣ ಬಂದ್ರೆ ಅದು ಮೇಲಿಂದ ರಕ್ತ ಬೀಳ್ತಾ ಇದೆ ಅಂತ, ಅಂದ್ರೆ ದೊಡ್ಡ ಕರುಳಿನ ಸ್ವಲ್ಪ ಮೇಲ್ಭಾಗದಿಂದ ರಕ್ತ ಬರ್ತಾ ಇದೆ, ಅದು ನೀರಲ್ಲಿ ಸಲೀಸಾಗಿ ವಾಶ್ ಮಾಡೋಕ್ಕಾಗಲ್ಲ. ಅವಾಗ ನಾವು ಕ್ಯಾನ್ಸರ್ ಕಾಯಿಲೆ ಅನುಮಾನ ಪಡ್ತೀವಿ. ದೊಡ್ಡ ಕರುಳಿನ ಕ್ಯಾನ್ಸರ್ ಏನು ಬೇಕಾದ್ರೂ ಆಗ್ಬೋದು. ಬಟ್ ಇದರಲ್ಲಿ ಕೆಂಪು ರಕ್ತ ಬೀಳುತ್ತೆ, ಪೇನ್ಲೆಸ್. ಆಮೇಲೆ ಎಂಡಲ್ಲಿ ನಾನು ಆವಾಗಲೇ ಹೇಳ್ದಂಗೆ ನಲ್ಲಿಲಿ ನೀರು ತೊಟ್ಟಿಕ್ಕತ್ತಲ್ಲ, ಆ ಥರ ತೊಟ್ಟಿಕ್ಕತ್ತೆ.
ಚಿಕಿತ್ಸೆಗಳ ಬಗ್ಗೆ ಅನಂತರ ಮಾತಾಡೋಣ. ಈಗ ಮೂಲವ್ಯಾಧಿ ಅನುವಂಶೀಯವಾಗಿ ಏನಾದರೂ ಬರುತ್ತಾ?
ಬರಬಹುದು, ಅನುವಂಶವಾಗಿ ಬರ್ಬೋದು, ಇದೆ, ಅದಕ್ಕೆ ರೆಕಾರ್ಡ್ಸ್ ಇದೆ, ಬರ್ಬೋದು.
ಏನೇನು ಕಾರಣಗಳು ಸರ್? ಒಂದು ಫೈಬರ್ ಇಲ್ಲದೆ ಇರುವಂತಹ ಆಹಾರ, ಅದು ಬಿಟ್ಟು ಬೇರೆ ಬೇರೆ ಏನೇನು ಕಾರಣಗಳಿದೆ?
ನಾರಿನಂಶ ಕಡಿಮೆ ಇದ್ದರೆ, ದ್ರವರೂಪದ ಆಹಾರ ಕಡಿಮೆ ತೊಗೊಂಡ್ರೆ, ಆಮೇಲೆ ಈ ಬೇಕ್ರಿ ಪ್ರಾಡಕ್ಟ್ಸ್ ಎಲ್ಲ ತಿಂದ್ಕೊಂಡ್ರೆ ಮೋಷನ್ ಗಟ್ಟಿ ಆಗಿಬಿಡುತ್ತೆ. ಈಗ ಒಂದು ಉದಾಹರಣೆಗೆ ನಿಮಗೂ ನಮಗೂ ಎಲ್ಲರಿಗೂ ಇದೇ ಅನುಭವಕ್ಕೆ ಬಂದಿದೆ. ಒಂದು ದಿವಸ ನಾವು 7 ಗಂಟೆಗೆ ಮೋಷನ್ ಹೋಗೋ ಅಭ್ಯಾಸ ಇರುತ್ತೆ. ಅವತ್ತು ಪ್ರೈವೇಸಿ ಸಿಗೋದಿಲ್ಲ, ಎಲ್ಲೋ ಬಸ್ಸಲ್ಲೆಲ್ಲೋ ಹೋಗ್ತಿರ್ತೀವಿ, ಕಷ್ಟಪಟ್ಟು ತಡ್ಕೋತೀವಿ. ಕಷ್ಟಪಟ್ಟು ತಡ್ಕೊಂಡ್ರೆ 1 ಅವರ್ ಆದಮೇಲೆ ಸೆನ್ಸೇಷನ್ ಹೊಟ್ಟೋಗ್ಬಿಡುತ್ತೆ. ಮಲ ಮಾಡಬೇಕು, ಮಲ ವಿಸರ್ಜನೆ ಮಾಡಬೇಕು ಅನ್ನೋ ಸೆನ್ಸೇಷನ್ ಇರೋದಿಲ್ಲ. ಯಾಕಂದರೆ ಈ ದೊಡ್ಡ ಕರುಳಿನ ಕೆಲಸ ಏನಂತಂದರೆ ನೀರಿನ ಅಂಶ ಹೀರ್ಕೊಳ್ಳುತ್ತೆ. ಈ ಸಣ್ಣ ಕರುಳಿಂದ ದೊಡ್ಡ ಕರುಳಿಗೆ ಬರಬೇಕಾದ್ರೆ ಸುಮಾರು 750 ml ಇಂದ 1 ಲೀಟ್ರಷ್ಟು ನೀರಿನ ಅಂಶ ಒಳಗೆ ಬರುತ್ತೆ, ದ್ರವರೂಪದ ಮಲ ಅಲ್ಲಿ ಬರುತ್ತೆ. ಬಂದು ಕೊನೆಗೆ ಬರೋಷ್ಟೊತ್ತಿಗೆ ಸುಮಾರು 150 ಇಂದ 200 ml ಆಗಿರುತ್ತೆ ಸಾಮಾನ್ಯವಾಗಿ. ಬಟ್ ನಾವು ಯಾವತ್ತು ತಡ್ಕೊಂಡ್ಬಿಡ್ತೀವೋ ಅವತ್ತಿನ ದಿವಸ ಅದು ಮೋಷನ್ ಪಾಸ್ ಮಾಡೋಕ್ಕೆ ಆಗಲ್ಲ. ಆಮೇಲೆ ನಮ್ಗೆ ಸೆನ್ಸೇಷನ್ ಇರಲ್ಲ. ತಿರ್ಗಾ ನಾಳೆ ಬೆಳಗ್ಗೆ ಮತ್ತೆ ಅದೇ ಬೆಳಗ್ಗೆ 7 ಗಂಟೆಗೆ ಮತ್ತೆ ಅದೇ ಥರ ಬರುತ್ತೆ ಭಾವನೆ. ಆದರೆ ಅವತ್ತು ಹೋದಾಗ ಮೋಷನ್ ನಾವು ಮಲವಿಸರ್ಜನೆ ಮಾಡಿದಾಗ ಮಾಮೂಲಿಗಿನ್ನ ಗಟ್ಟಿಯಾಗಿರುತ್ತೆ. ಎಲ್ಲರೂ ನಾವು ಅನುಭವಿಸಿದ್ದೀವಿ. ಆವಾಗ ಗಟ್ಟಿ ಯಾಕಾಗಿರುತ್ತೆ ಅಂದರೆ, ದೊಡ್ಡ ಕರುಳಿನ ಕೆಲಸ ಏನಂದರೆ ನೀರನ್ನು ಹೀರ್ಕೊಳ್ಳುತ್ತೆ. ನೀರನ್ನ ಹೀರ್ಕೊಂಡು ಅದು ಗಟ್ಟಿ ಇರುತ್ತೆ. ಆ ಗಟ್ಟಿ ಇರೋ ಜಾಗದಲ್ಲಿ ಮಲ ತುಂಬಿಕೊಂಡಿರುತ್ತೆ. ಅದನ್ನು ತಳ್ಳಬೇಕಾದ್ರೆ ದೊಡ್ಡ ಕರಳು ಒತ್ತಡ ಹಾಕ್ಬಿಟ್ಟು ತಳ್ಳಬೇಕು ಈಚೆಗೆ. ಈಚೆ ಬಂದಾಗ ಗಟ್ಟಿಯಾಗಿರುತ್ತೆ ಮಾಮೂಲಿಗಿನ್ನ. ಆಮೇಲೆ ಏನಾಗುತ್ತೆ, ಆ ಜಾಗ ರೆಸ್ಟ್ ತಗೋತಾ ಇರ್ತದೆ. ಇನ್ನೊಂದು ದಿವಸ ಮತ್ತೆ ಮೋಷನ್ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ, ಬಟ್ ಅದಕ್ಕಿಂತ ಮುಂದಕ್ಕೆ ಬರಲ್ಲ. ಯಾಕಂದ್ರೆ ಆ ಜಾಗ ರೆಸ್ಟ್ ತಗೋತಾ ಇರುತ್ತೆ. ನಾವು ಯಾವಾಗಲೇ ಜೋರಾಗಿ ಏನಾದ್ರು ಕೆಲಸ ಮಾಡಿದಾಗ, ಮಾಮೂಲಿಗಿನ ಜಾಸ್ತಿ ಕೆಲಸ ಮಾಡಿದಾಗ ರೆಸ್ಟ್ ತಗೋತೀವಿ, ಆ ಜಾಗ ರೆಸ್ಟ್ ತಗೋತಾ ಇರ್ತದೆ, ಅಲ್ಲಿ ಬಂದು ಉಳ್ಕೊಂಡ್ಬಿಡ್ತದೆ. ತಿರ್ಗಾ ಮತ್ತೆ ಇನ್ನೊಂದು ದಿವಸದ ಬಂದು ನಿಂತ್ಕೋತದೆ, ನೀರು ಹೀರ್ಕೊಳ್ಳುತ್ತೆ. ಹಿಂಗಾಗಿ ವಿಷವೃತ್ತ ಬರುತ್ತೆ. ಸೊ ಅದಕ್ಕೆ ನಾವು ಆ ಪೇಷಂಟ್ಗೆ ಏನು ಹೇಳ್ತೀವಿ ಅಂದರೆ, ಆ ಥರ ಇರೋರಿಗೆ, ಮಲಬದ್ಧತೆ ಇರೋರಿಗೆ, ನೋಡಪ್ಪ ನೀನು ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡು, ಟೈಮ್ ಟೈಮಿಗೆ ಸರಿಯಾಗಿ ತಿಂಡಿ ತಿನ್ನು, ಮತ್ತು ದ್ರವರೂಪದ ಆಹಾರ ಜಾಸ್ತಿ ತಗೋ, ಆಮೇಲೆ ನೀರು ನಾರಿನಂಶ ಜಾಸ್ತಿ ತಗೋ, ಮೋಷನ್ ಹೋಗ್ಬೇಕು ಅಂದ ತಕ್ಷಣ ಹೋಗ್ಬಿಡು, ಅದನ್ನ ಮುಂದೆ ಬರ್ಸಕ್ಕೆ ಬಿಡಬೇಡ. ಆಮೇಲೆ ಇನ್ನು ಕೆಲವು ಸತಿ ಒಬ್ಬ ಮನುಷ್ಯ ಮಲ ವಿಸರ್ಜನೆ 7 ಗಂಟೆ ಮಾಡೋ ಟೈಮ್ ಇರುತ್ತೆ ಅಂದಾಜು, ಅವ್ನು 4 ಗಂಟೆಗೆ ಎಲ್ಲೋ ಹೋಗಬೇಕು, ಅವಾಗ ಅರ್ಜೆಂಟ್ ಅಂತ ಅಲ್ಲಿ ಬಸ್ಸಲ್ಲಿ ತೊಂದರೆ ಕೊಟ್ಬಿಡುತ್ತೆ ಅಂತ ಮುಖಕ್ಕೆ ಹೋಗ್ತಾನೆ. ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಮುಂದೂಡ್ಬಿಟ್ಕೊಳ್ಳಿ ಅಷ್ಟೇ. ಅದನ್ನು ಮಾಡಿದ್ರೆ ಸರಿ ಹೋಗ್ತದೆ. ಆಮೇಲೆ ಇದೇ ರೋಗಿ ಏನಾದರೂ ಮುಂದೆ ಫಸ್ಟ್ ಬಿಗಿನಿಂಗಲ್ಲೇ ಬಂದರೆ, ನಾನು ಮುಂಚೆನೇ ಹೇಳ್ದಂಗೆ ಕೆಲವು ಅವರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತ ಹೇಳಿದೆ, ಆಮೇಲೆ ಆಹಾರ ಪದ್ಧತಿ ಅಂದರೆ ನಾವು ಅದನ್ನು ಗುಣಪಡಿಸ್ಕೋಬೋದು ಬಿಗಿನಿಂಗಲ್ಲೇ ಬಂದರೆ. ಅಥವಾ ಕ್ಯಾನ್ಸರ್ ಕಾಯಿಲೆ ಇದ್ದರೆ ಮುಂಚೆನೇ ನಾವು ಕಂಡುಹಿಡ್ಕೋಬೋದು, ಕಂಡುಹಿಡ್ಕೊಂಡು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡ್ಬೋದು. ಇವೆಲ್ಲದರಲ್ಲೂ ಫೇಲ್ಯೂರ್ ಆಯಿತು ಅಂದರೆ ಕೊನೆಗೆ ಅವನಿಗೆ ಅಗತ್ಯ ಬಿದ್ದರೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ.
ಸರ್, ಈಗ ನಿಮ್ಮ ಸರ್ವಿಸ್ ಸುಮಾರು 40 ವರ್ಷಗಳ ಮೇಲಾಗಿದೆ. ಈ ನಿಮ್ಮ ಸರ್ವಿಸ್ನಲ್ಲಿ ನೀವು ಆರಂಭದ ದಿನಗಳಲ್ಲಿ ಈ ಥರದ ರೋಗಿಗಳನ್ನು ಎಷ್ಟು ನೋಡ್ತಿದ್ರಿ ಅಥವಾ ಇತ್ತೀಚೆಗೆ ಹೆಚ್ಚಾಗಿದೆಯಾ ಹೇಗೆ?
ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ ಮೇಡಮ್. ಯಾಕೆಂದರೆ ಜೀವನ ಶೈಲಿನೇ ಬದಲಾಗ್ಬಿಟ್ಟಿದೆ. ಎಲ್ಲರೂ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೊಟ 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 ಅಂತ ಕೂತ್ಕೋತಾರೆ, ಏನು ಕೆಲಸ ಮಾಡೋದಿಲ್ಲ. ಇದು ತುಂಬ ಹೊತ್ತು ಕೂತಿರೋಲ್ಲೂ ಬರುತ್ತೆ. ಆಮೇಲೆ ಸೆಡೆಂಟ್ರಿ ವರ್ಕ್ ಅಂದರೆ ಸೋಂಬೇರಿತನಕ್ಕೆ, ಸೋಮಾರಿತನದ ಕೆಲಸ ಅವರಲ್ಲೂ ಜಾಸ್ತಿ. ಆಮೇಲೆ ಒಬೆಸಿಟಿ ಜಾಸ್ತಿ. ಆಮೇಲೆ ಅಡುಗೆ ಮಾಡೋಷ್ಟು ಪುರ್ಸೊತ್ತಿರೋದಿಲ್ಲ, ಊಟ ಮಾಡೋಷ್ಟು ಪುರ್ಸೊತ್ತಿರೋದಿಲ್ಲ, ಸುಮ್ಮನೆ ಏನೋ ಇದು ನೋಡಿಕೊಂಡು ಇದು ಬೇಕ್ರಿ ಪ್ರಾಡಕ್ಟ್ಸು ಅವು ಇವು ಎಲ್ಲ ತಿನ್ನೋದು, ಅದರಲ್ಲಿ ನಾರಿನಂಶನೇ ಇರೋದಿಲ್ಲ. ಸೊ ಹಾಗಾಗಿ ನಾನು ನೋಡ್ಪಟ್ಟಿಗೆ ಇತ್ತೀಚೆಗೆ ಜಾಸ್ತಿ ಆಗಿದೆ.
ಚಪಾತಿ ಎಲ್ಲ ಜಾಸ್ತಿ ತಿಂದರೆ ಆಗುತ್ತೆ ಅಂತಾರಲ್ಲ, ಅದು ನಿಜಾನಾ?
ಚಪಾತಿ ಮೈದಾ ಅಂತ ಮಾಡ್ಕೋತಾರಲ್ಲ, ನಾರಿನಂಶ ಇರೋದಿಲ್ಲ ಅದರಲ್ಲಿ. ನಾರು ಇದರಲ್ಲಿ ಬೇಸಿಕ್ ಇಷ್ಟೇನೆ, ದ್ರವ ರೂಪದ ಆಹಾರ ಜಾಸ್ತಿ ತಗೋಬೇಕು, ನಾರಿನಂಶ ಜಾಸ್ತಿ ತಗೋಬೇಕು, ಮಲಬದ್ಧತೆ ಆಗದಂಗೆ ನೋಡ್ಕೋಬೇಕು. ಮುಕ್ಕದು ತುಂಬ ಅಪಾಯ. ಆಮೇಲೆ ಸ್ವಲ್ಪ ಏನೋ ಒಂದು ಸ್ವಲ್ಪ ರಕ್ತ ಬಂತು ಅಂದರೆ ಉದಾಸೀನ ಮಾಡಿದೆ, ಏನೋ ಪೈಲ್ಸ್ ಬಿಡು ಏನಾಗಲ್ಲ ಅಂತ ಅಂದ್ಕೊಂಡು ಏನೇನೋ ಮಾಡಿಕೊಂಡು ಮುಂದಕ್ಕೆ ತಳ್ಳಬಾರ್ದು. ತಕ್ಷಣ ತಜ್ಞ ವೈದ್ಯರ ಹತ್ರ ಬರಬೇಕು. ತಜ್ಞ ವೈದ್ಯರು ಅದನ್ನು ಕರೆಕ್ಟಾಗಿ ಪರೀಕ್ಷೆ ಮಾಡಿ ಏನು ಕಾಯಿಲೆ ಇದೆ, ಯಾಕಂದ್ರೆ ಇದು ರಕ್ತಸ್ರಾವ ಆಗ್ತಾ ಇದೆ ಅಂತ ಕಂಡುಹಿಡಿತಾರೆ. ಸರ್ಜನ್ಸು ಸಾಮಾನ್ಯವಾಗಿ ಇದನ್ನು ಕ್ಲೀನಾಗಿ ನೋಡ್ಬಿಟ್ಟು ಹೇಳ್ತಾರೆ. ಶಸ್ತ್ರಚಿಕಿತ್ಸಾ ತಜ್ಞರು, ಅದರಲ್ಲೂ ಇನ್ನೂ ಬೇರೆ ಬೇರೆ ಪ್ರಾಕ್ಟಾಲಜಿಸ್ಟು ಅಂತ ಏನೇನೋ ಬಂದ್ಬಿಟ್ಟಿದ್ದಾವೆ. ತಜ್ಞ ವೈದ್ಯರಂತ ಬನ್ನಿ, ಅವ್ರಿಗೆ ತಜ್ಞ ವೈದ್ಯರು ಯಾರು ಬೇಕಾದ್ರೂ ಆಗ್ಬೋದು.
ಮೊದಲನೇ ಹಂತದಲ್ಲಿ ಯಾವುದೇ ವೈದ್ಯರಾದರೂ ಮಾತ್ರೆ, ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ಬದಲಾವಣೆಯನ್ನು ಹೇಳ್ತೀರಾ. ಮತ್ತೆ ಅವರು ಮೊದಲಿನ ಜೀವನ ಶೈಲಿಗೆ ಹೋದರೆ ಮತ್ತೆ ಬರೋ ಸಾಧ್ಯತೆ ಇರುತ್ತಾ?
ಅದು ಬಿಗಿನಿಂಗಲ್ಲಿದ್ದರೆ ಇಷ್ಟರಲ್ಲೇ ವಾಸಿ ಆಗ್ಬೋದು ಅವ್ರಿಗೆ.
ಅಂದರೆ ಜೀವನ ಶೈಲಿನ ಜೀವನ ಇರೋವರೆಗೂ ಹಾಗೇ ಇಟ್ಕೋಬೇಕಂದ್ರೆ ನೀವು ಹೇಗೆ ಹೇಳ್ತೀರಾ ಹಾಗೇ ಇಟ್ಕೋಬೇಕಾ, ಅಥವಾ ಒಂದು ಸರ್ತಿ ಜೀವನ ಶೈಲಿ ಬದಲು ಮಾಡ್ಕೊಂಡ್ರೆ ಜೀವನ ಪೂರ್ತಿ ಹಾಗೇ ಇರಬೇಕಾ ಹೇಗೆ?
ಹಾಗೆ ಇರಬೇಕು. ಒಟ್ಟಿನಲ್ಲಿ ನಾರಿನಂಶ ಅಂತೂ ತಗೊಳ್ಳೇಬೇಕು, ಜಾಸ್ತಿ ಸೊಪ್ಪು, ತರಕಾರಿ, ಕಾಳುಗಳು ಅವನ್ನೆಲ್ಲ ಜಾಸ್ತಿ ತಿನ್ನಬೇಕು.
ಸರ್, ಕೊನೆ ಹಂತದಲ್ಲಿ ಆಪರೇಷನ್ ಮಾಡಿ ಸರಿ ಮಾಡಬೇಕು ಅಂತ ಹೇಳಿದ್ರಿ, ಹೇಗಿರುತ್ತೆ ಅದೆಲ್ಲ?
ಮೂಲವ್ಯಾಧಿ ಆ ಗಂಟುಗಳಾಗಿರುತ್ತೆ, ಆ ಗಂಟನ್ನು ನಾವು ಕಟ್ ಮಾಡಿ ತೆಗಿತೀವಿ. ಅದರಲ್ಲೂ ಈಗ ಥರ ಥರ ಶಸ್ತ್ರಚಿಕಿತ್ಸೆಗಳು ಬಂದಿದೆ. ಕೆಲವು ಈ ಕ್ರಯೋ ಸರ್ಜರಿ ಅಂತ ಹೇಳ್ತೀವಿ, ಲೇಸರ್ ಸರ್ಜರಿ ಅಂತೆಲ್ಲ ಹೇಳ್ತೀವಿ. ತಜ್ಞ ವೈದ್ಯರು ಸೂಕ್ತವಾಗಿ ತಪಾಸಣೆ ಮಾಡಿ ಅದಕ್ಕೆ ತಕ್ಕಂತೆ ಏನು ಬೇಕೋ ಅದು ಅವ್ರು ಮಾಡ್ತಾರೆ. ವೈದ್ಯರು ತೀರ್ಮಾನ ತಗೊಳ್ತಾರೆ. ವೈದ್ಯರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ತಕ್ಕಂತೆ ನಮ್ಮ ರೋಗಿ ನಡ್ಕೋಬೇಕು.
ಈಗ ಒಂದು ಸರ್ತಿ ಆಪರೇಷನ್ ಆದಮೇಲೆ ಆ ವ್ಯಕ್ತಿ ಹೇಗಿರಬೇಕು?
ಎಗೇನ್ ಸೇಮ್ ಥಿಂಗ್. ಯಾಕಂದ್ರೆ ನಾವು ಏನೇ ಮಾಡಿ ಎಷ್ಟೇ ಮಾಡಿ ಅವನು ಎಂಥ ದೊಡ್ಡ ಆಪರೇಷನ್ ಮಾಡಿದ್ರು, ಎಷ್ಟೇ ಚೆನ್ನಾಗಿ ಮಾಡಿದ್ರು, ಒರಿಜಿನಲ್ ಒರಿಜಿನಲ್ಲೇ, ಡೂಪ್ಲಿಕೇಟ್ ಡೂಪ್ಲಿಕೇಟ್. ತಾಯಿ ಹೊಟ್ಟೆಯಿಂದ ಬಂದಾಗಂತೂ ಆ ಜಾಗ ಇರಲ್ಲ. ಆದ್ದರಿಂದ ಮೋಷನ್ ಬರಲಿಲ್ಲ ಅಂತ ಮುಕ್ಕಬಾರ್ದು, ಬಂತು ಅಂತ ತಡೀಬಾರ್ದು. ಜೀವನ ಶೈಲಿನ ಅದೇ ಥರ ಯಾವ ಬದಲಾವಣೆ ಮಾಡ್ಕೊಂಡಿರ್ತಾರಲ್ಲ ಅದೇ ಥರ ಮುಂದುವರಿಸಬೇಕು. ಅದೇ ಥರ ಮುಂಚೆನೇ ಹೇಳಿದ್ನಲ್ಲ, ಹೆಚ್ಚು ನಾರಿನಿಂದ ಕೂಡಿರುವಂಥ ಆಹಾರ ಮತ್ತು ದ್ರವರೂಪದ ಆಹಾರನ ಸ್ವಲ್ಪ ಜಾಸ್ತಿ ಸೇವಿಸಬೇಕು.
ನಾರಿನ ಅಂಶ ಇರೋ ಆಹಾರಗಳನ್ನು ಸೇವಿಸಬೇಕು ಅಂತ ಹೇಳ್ತೀರಿ, ಯಾವ್ಯಾವ ಆಹಾರದಲ್ಲಿ ಇದೆ ಅದು?
ಸೊಪ್ಪು, ಎಲ್ಲ ಥರ ಸೊಪ್ಪುಗಳು, ತರಕಾರಿಗಳು, ಹಣ್ಣುಗಳು, ಬಾಳೆಹಣ್ಣು ಅವೆಲ್ಲ. ನಮ್ಮ ದೇಹದಲ್ಲಿ ಏನಾಗಿದೆ ಅಂತಂದರೆ ಈ ಸೆಲ್ಯುಲೇಸ್ ಅನ್ನೋ ಎನ್ಸೈಮ್ ನಮ್ಮ ದೇಹದಲ್ಲಿ ಇಲ್ಲ. ಹಸು ಎಮ್ಮೆ ಎಲ್ಲ ಹುಲ್ಲು ತಿನ್ನುತ್ತೆ. ಹುಲ್ಲು ತಿಂದಾಗ ಅದನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ಅದಕ್ಕಿದೆ. ಯಾಕಂದರೆ ಸೆಲ್ಯುಲೇಸ್ ಅಂತ ಒಂದು ಬರುತ್ತೆ, ಒಂದು ಕಿಣ್ವ, ಅದಕ್ಕೆ ನಾವು ಎನ್ಸೈಮ್ ಅಂತ ಹೇಳ್ತೀವಿ. ಅದು ಮನುಷ್ಯನಲ್ಲಿ ದೇವರು ಕೊಟ್ಟಿಲ್ಲ. ಆದ್ದರಿಂದ ನಾವು ಅದನ್ನು ಜೀರ್ಣಿಸ್ಕೊಳಕ್ಕೆ ಆಗಲ್ಲ. ಆ ದೇವ್ರು ನಮ್ಗೆ ಕೊಟ್ಟಿರೋ ವರ ಅದು, ಅಂದರೆ ನಮ್ಗೆ ಅದು ಜೀರ್ಣಿಸ್ಕೊಳಕ್ಕೆ ಆಗಲ್ಲ. ಸೊ ಅದರಿಂದ ನಾರಿನಂಶ ಜಾಸ್ತಿ ಕೊಟ್ಟರೆ ಅದು ಹಂಗೆ ಈಸಿಯಾಗಿ ಹೋಗುತ್ತೆ. ಆಮೇಲೆ ಇನ್ನೂ ಒಂದು ಮುಖ್ಯವಾದ ವಿಚಾರ, ಈ ದೊಡ್ಡ ಕರುಳಿನ ಕ್ಯಾನ್ಸರ್ ಇದೆಯಲ್ಲ, ಈ ಯಾರು ಈ ಸೆಡೆಂಟ್ರಿ ವರ್ಕ್, ಈಗ ನಮ್ಮ ಆಹಾರ ಪದಾರ್ಥದಲ್ಲಿ ಕೆಲವು ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ, ಅಂದರೆ ಕ್ಯಾನ್ಸರ್ ಉತ್ಪತ್ತಿ ಮಾಡುವಂತಹ ಕಾರಕಗಳಿರುತ್ತೆ. ಆ ಕಾರಕಗಳು ದೊಡ್ಡ ಕಳ್ಳಿಂದ ಈಚೆ ಬರಬೇಕಾದ್ರೆ ಮೋಷನ್ ನಾರಿನಂಶ ಜಾಸ್ತಿ ಇದ್ರೆ ಸಲೀಸಾಗಿ ಮೋಷನ್ ಹೋಗುತ್ತೆ. ಅಂದರೆ ದೊಡ್ಡ ಕಳ್ಳಲ್ಲಿ ಸುಮಾರು ಒಂದು 5 ಅಡಿ 6 ಅಡಿ ಉದ್ದ ಇರುತ್ತೆ, ಕ್ಲೀನಾಗಿ ಮೂವ್ ಆಗಿಬಿಡುತ್ತೆ. ಅದೇ ಆ ಮನುಷ್ಯ ಏನಾದರೂ ನಾರಿನಂಶ ಅದೆಲ್ಲ ಕಡಿಮೆ ಮಾಡಿಕೊಂಡ್ರೆ ಆ ಮಲ ದೊಡ್ಡ ಕರುಳಲ್ಲಿ ಮೂವ್ ಆಗೋದು ಅಥವಾ ಮುಂದುವರಿಯೋದು ನಿಧಾನ ಆಗುತ್ತೆ. ನಿಧಾನ ಆದಾಗ ಅದು ದೊಡ್ಡ ಕರುಳಿನ ಲೋಳ್ ಪರೆ ಅಂತ ಹೇಳ್ತಾವಲ್ಲ, ಮ್ಯೂಕಸ್ ಮೆಂಬ್ರೇನ್, ಅಲ್ಲಿಗೆ ಜಾಸ್ತಿ ಹೊತ್ತು ಕಾಂಟ್ಯಾಕ್ಟ್ ಇದ್ದು ಕ್ಯಾನ್ಸರ್ ಬರುವ ಸಂದರ್ಭ ಜಾಸ್ತಿ. ಇದು ನಾವು ಯಾವಾಗಲೂ ಪಾಠ ಹೇಳ್ತೀವಿ, ಒಬ್ಬ ಮನುಷ್ಯ ನಾರಿನಂಶ ಕಡಿಮೆ ತಗೊಂಡ್ರೆ ಅವನಿಗೆ ಕ್ಯಾನ್ಸರ್ ಬರೋ ಸಂದರ್ಭ ಜಾಸ್ತಿ ಇರುತ್ತೆ, ದೊಡ್ಡ ಕರುಳಿನ ಕ್ಯಾನ್ಸರ್. ಸೊ ಅದಕ್ಕೆ ಅದನ್ನೆಲ್ಲ ತಗೋಬೇಕು, ನೀರಿನಂಶ ಜಾಸ್ತಿ ತಗೋಬೇಕು. ಆಮೇಲೆ ನಿಯಮಿತವಾದ ವ್ಯಾಯಾಮ ಮತ್ತು ಆ ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಅವನ್ನೆಲ್ಲ ಕರೆಕ್ಟಾಗಿ ಮಾಡಬೇಕು.
ಸರ್, ಇನ್ನೊಂದು ಪ್ರಶ್ನೆ, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸೊಪ್ಪು ತಿಂದರೆ ಈ ಕಾಯಿಲೆ ವಾಸಿ ಆಗುತ್ತೆ, ಇದನ್ನು ತಿಂದರೆ ಇದು ಕಡಿಮೆ ಆಗಿಬಿಡುತ್ತೆ, ಈ ಕಾಳುಗಳನ್ನು ತಿಂದರೆ ಕಾಯಿಲೆ ವಾಸಿ ಆಗುತ್ತೆ, ಆ ಥರದ ಸುಮಾರು ವೈದ್ಯರುಗಳು ಅಂತ ಹೇಳಬೇಕು ಏನೋ ಗೊತ್ತಿಲ್ಲ ನನಗೆ, ಆ ಥರದ ವಿಡಿಯೋಗಳೆಲ್ಲ ಇರುತ್ತೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದನ್ನು ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ತುಂಬಿದ ಕೊಡ ತುಳ್ಕಲ್ಲ ಅಂತ. ಹಂಗಂತ ಖಾಲಿ ಕೊಡನೂ ತುಳ್ಕಲ್ಲ, ಆದರೆ ಅದನ್ನೆಲ್ಲ ನಂಬಕ್ಕೆ ಹೋಗಬಾರ್ದು. ಏನೇ ಆದರೂ ನಿಮ್ಗೆ ಏನೇ ಅನುಮಾನ ಬಂದರೂ ತಜ್ಞ ವೈದ್ಯರ ಹತ್ರ ಬನ್ನಿ.
ಸರ್, ನಾಟಿ ಔಷಧಿ ತಗೋತಾರಲ್ಲ ಮೂಲವ್ಯಾಧಿಗೆ, ಅಂದರೆ ಬಳೆ ಹಾಕೋದು, ಉಂಗುರ ಹಾಕಿಸ್ಕೊಳ್ಳೋದು, ಈ ಥರದ್ದು ಮಾಡ್ಕೊಂಡ್ರೆ ಕಡಿಮೆ ಆಗುತ್ತಾ ಈ ಸಮಸ್ಯೆ?
ಅದ್ರ ಬಗ್ಗೆ ಎಲ್ಲೂ ವೈಜ್ಞಾನಿಕವಾಗಿ ದೃಢಪಟ್ಟಿಲ್ಲ. ಹಂಗೆಲ್ಲ ಇದ್ದಿದ್ರೆ ಪ್ರಪಂಚದಲ್ಲಿ ಎಲ್ಲರೂ ಅದನ್ನೇ ಹಾಕೊಂಡ್ಬಿಡೋರು. ವೈಜ್ಞಾನಿಕವಾಗಿ ದೃಢಪಟ್ಟಿಲ್ಲ. ಇದ್ರೆ ಅಕಸ್ಮಾತ್ ಅವನ ಮಾನಸಿಕ ಭಾವನೆಯಿಂದ, ಅವನ ಮಾನಸಿಕ ಶಕ್ತಿಯಿಂದ ಅವನಿಗೆ ಆ ಥರ ಅನ್ನಿಸ್ಬೋದು ಅವನಿಗೆ.
ಸರ್, ಮೂಲವ್ಯಾಧಿ ಬಂದಮೇಲೆ ಮಾಂಸಾಹಾರ ಸೇವನೆ ಮಾಡಬಾರ್ದು ಅಂತಾರಲ್ಲ, ಹೇಗೆ?
ಅಲ್ಲ, ಮಾಂಸಾಹಾರ ಸೇವನೆ ಮಾಡಬಾರ್ದು ಅಂತ ಹೇಳಲ್ಲ ನಾನು. ಹೇಳಿದ್ದೆ ಮಾಂಸಾಹಾರ ಬೇಕಾದ್ರೆ ತಗೊಳ್ಳೋರು ತಗೊಳ್ಳಿ, ಮಾಂಸಾಹಾರಿಗಳಾದರೆ ಅದಕ್ಕೆ ತಕ್ಕಂತೆ ನಾನು ಹೇಳಿದ್ದೆ ಜೀವನ ಶೈಲಿನ ಬದಲಾವಣೆ ಮಾಡಿಕೊಂಡು ಮತ್ತು ಆಹಾರ ಕ್ರಮನ ಬದಲಾವಣೆ ಮಾಡ್ಕೋಬೇಕು. ನಾನು ಕೆಲವ್ರಿಗೆ ಹೇಳ್ತೀನಿ, ನನ್ನ ಹತ್ರ ಬರೋರಿಗೆ, ನೋಡಪ್ಪ ನೀನು ಮಾಂಸದ ಊಟ ಮಾಡಿರ್ತೀಯ ಇವತ್ತು, ಆದರೂ ಅವತ್ತು ಒಂದಷ್ಟು ಹಣ್ಣು ಹಂಪಲು ಬಾಳೆಹಣ್ಣು ಎಲ್ಲ ಚೆನ್ನಾಗಿ ತಿನ್ನೋದನ್ನು ಮರಿಬೇಡ ಅಂತ ಹೇಳಿ. ಬರೀ ಅದನ್ನೇ ತಿನ್ನೋ ಅದರಲ್ಲಿ ಇದು ನಾರಿನಂಶ ಕಡಿಮೆ ಇರುತ್ತಲ್ಲ ಮಾಂಸಾಹಾರಿಗಳಲ್ಲಿ, ಬರೀ ಅದೊಂದೇ ತಿನ್ಕೊಂಡು ಕೂತ್ಕೋಬಾರ್ದು. ಒಂದು ಸ್ವಲ್ಪ ಒಂದು ಸಾಯಂಕಾಲದ ಹೊತ್ತು ಒಂದಷ್ಟು ತರಕಾರಿಯಿಂದ ಏನಾದರೂ ಮಾಡಿರುವಂಥದ್ದು ಸೊಪ್ಪು ಕಾಳು ಏನೋ ಮಾಡಿ ಅದು ತಿನ್ಕೊಳಪ್ಪ ಅಂತ ಹೇಳ್ತೀನಿ. ಬರೀ ಅದೊಂದೇ ತಿನ್ಕೊಂಡು ಬೆಳಗ್ಗೆ ನಾನ್ ವೆಜ್ಜು, ಮಧ್ಯಾಹ್ನ ನಾನ್ ವೆಜ್ಜು, ರಾತ್ರಿ ನಾನ್ ವೆಜ್ಜು. ಯಾಕಂದರೆ it has been proved ಪರ್ಮನೆಂಟಾಗಿ ವೆಜಿಟೇರಿಯನ್ಸ್ ಆಗಿರೋರ್ಗಲ್ಲಿ ದೊಡ್ಡ ಕರುಳಿನ ಕ್ಯಾನ್ಸರು ಕಡಿಮೆ, ಬಟ್ ಮಾಂಸಾಹಾರಿಗಳಲ್ಲಿ ದೊಡ್ಡ ಕರುಳಿನ ಕ್ಯಾನ್ಸರ್ ಆಗುವ ಸಂದರ್ಭ ಜಾಸ್ತಿ ಅಗತ್ಯ ಅಂತ ಹೇಳಿದ್ರೆ ಆಗುವ ಸಂದರ್ಭ ಜಾಸ್ತಿ. ಪ್ಯೂರ್ ಸಸ್ಯಾಹಾರಿಗಳು ಹೋಲಿಸಿದ್ರೆ ಮಾಂಸಾಹಾರಿಗಳಲ್ಲಿ ದೊಡ್ಡ ಕರುಳಿನ ಕ್ಯಾನ್ಸರ್ ಆಗುವಂತಹ ಸಂದರ್ಭ ಜಾಸ್ತಿ ಇದೆ.
ಒಂದು ಸರ್ತಿ ಮೂಲವ್ಯಾಧಿ ಬಂದು ಅದು ವಾಸಿ ಆದಮೇಲೆ ಅವರ ಆಹಾರ ಪದ್ಧತಿ ಹೇಗಿರಬೇಕು? ಯಾಕಂದರೆ ಕೆಲವರು ರೊಟ್ಟಿ, ಚಪಾತಿ, ಮುದ್ದೆ ಬಿಟ್ಟು ಬರೀ ಅನ್ನ ತಿಂತಾರೆ, ಸಾಫ್ಟ್ ಇರುತ್ತೆ ಅಂತ.
ಈ ಅನ್ನದಲ್ಲಿ ಏನಾಗಿದೆ ಅಂದರೆ, ಈಗ ಹಿಂದಿನ ಕಾಲದಲ್ಲಿ ನಾವೆಲ್ಲ ಹುಡುಗರಾಗಿದ್ದಾಗ ಆವಾಗ ಭತ್ತ ತಂದು ಆವಾಗ ಕುಟ್ಟಿ ಅಡುಗೆ ಮಾಡ್ತಾಯಿದ್ರು, ಅನ್ನ ಮಾಡ್ತಾಯಿದ್ರು. ಆ ಅನ್ನದಲ್ಲಿ ತುಂಬ ಶಕ್ತಿ ಇದೆ. ಅಕ್ಕಿನ ಈಗ ಪಾಲಿಷ್ ಮಾಡಿಬಿಡ್ತಾರೆ. ಪಾಲಿಷ್ ಮಾಡಿಬಿಟ್ಟು ಬೆಳ್ಳಗಿರೋ ಅಕ್ಕಿ ಆ್ಯಕ್ಚುಲಿ ಅದರಲ್ಲಿ ಏನೂ ಉಪಯೋಗ ಇಲ್ಲ, ಬರೀ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಆ ನಾರಿನಂಶ ಅದು ಹೊರಗಡೆ ಪಾಲಿಷ್ ಮಾಡಿದ್ನ ಹೊಟ್ಟೋಗ್ಬಿಡ್ತದೆ. ಆದ್ದರಿಂದ ಈಗಿನ ನಾನೊಬ್ಬರು ಹೇಳೋದೇನೆಂದರೆ ಪಾಲಿಷ್ ಇಲ್ದಿರೋ ಅಕ್ಕಿ ಉಪಯೋಗಿಸಿ. ಪಾಲಿಷ್ ಇಲ್ದಿರೋ ಅಕ್ಕಿ ಉಪಯೋಗಿಸಿದ್ರೆ ಅದರಲ್ಲಿ ಸ್ವಲ್ಪ ನಾರಿನಂಶ ಜಾಸ್ತಿ ಇರುತ್ತೆ. ರಾಗಿನೂ ಊಟ ಮಾಡಿ, ಎಲ್ಲ ಊಟ ಮಾಡಿ, ಬಟ್ ಪಾಲಿಷ್ ಇಲ್ದಿರೋ ಅಕ್ಕಿ ಉಪಯೋಗಿಸಿ.
ಸರಿ, ಈಗ ಒಬ್ರಿಗೆ ಮೂಲವ್ಯಾಧಿ ಬರ್ತಲ್ಲ, ಆ ವ್ಯಕ್ತಿಯ ಮಕ್ಕಳಿಗೆ ಮೂಲವ್ಯಾಧಿ ಬರೋ ಸಾಧ್ಯತೆ ಇರುತ್ತಾ?
ಅನುವಂಶದಿಂದ ಬರಬಹುದು ಅಂತ ಹೇಳ್ತಾರೆ, ಬಟ್ ಸಾಮಾನ್ಯವಾಗಿ ಅದು ವಯಸ್ಸಾದ್ಮೇಲೆ ಬರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ನಾನು ನೋಡಿಲ್ಲ. ಚಿಕ್ಕ ಮಕ್ಕಳಲ್ಲಿ ಮೂಲವ್ಯಾಧಿ ಅನ್ನೋದು ಅಪರೂಪ, ವೆರಿ ವೆರಿ ರೇರ್, ನಾನಂತೂ ನೋಡಿಲ್ಲ. ವಯಸ್ಸಾಗ್ತಾ ವಯಸ್ಸಾಗ್ತಾ ಬರುತ್ತೆ. ಯಾಕಂದರೆ ಈಗ ನಮ್ಗೆ ದೇಹದಲ್ಲಿ ಹಾರ್ಟ್ ಮೇಲ್ಗಡೆ ಇದೆ, ರಕ್ತ ಕೆಳಭಾಗದಲ್ಲಿದೆ. ಮೂಲವ್ಯಾಧಿ ಬರೋದು ಕೆಳಗಿಂದ ಮೇಲಕ್ಕೆ ಹೋಗ್ಬೇಕಲ್ಲ ರಕ್ತ, ವಾಪಸ್ ಹಾರ್ಟ್ಗೆ ಹೋಗಲ್ಲ, ಗ್ರಾವಿಟಿ ಇರುತ್ತಲ್ಲ, ನಾವು ಎರಡು ಕಾಲಿನ ಪ್ರಾಣಿ ತಾನೆ. ಆದ್ದರಿಂದ ಇದು ಮನುಷ್ಯರಲ್ಲಿ ಜಾಸ್ತಿ ಇದು ಕಾಯಿಲೆ.
ಸರ್, ಇದಕ್ಕೆ ಈಗ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ಮಾನಸಿಕ ಕಾರಣಗಳೇನಾದರೂ ಇದಕ್ಕೆ ಇದೆಯಾ?
ಆಗ್ಬೋದು. ಈಗ ಉದಾಹರಣೆಗೆ ನಾನು ಈಗ ತಾನೇ ಹೇಳಿದೆ ನಿಮಗೆ, ನನ್ನ ಹತ್ರ ಒಂದು ಪೇಷಂಟ್ KR ಪೇಟೆಯಿಂದ ಬಂದಿದ್ರು. ಅವರು ಎಷ್ಟು ಮಾನಸಿಕವಾಗಿ ಕುಗ್ಗೋಗಿದ್ರು ಅಂದರೆ ಮಲವಿಸರ್ಜನೆ ಮಾಡೋಕ್ಕೆ ಹೆದರ್ಕೊಂಡ್ಬಿಡೋರು ಅವರು, ಅಷ್ಟು ಭಯ. ಆಮೇಲೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಸುಸ್ತಾಗ್, ಡಾಕ್ಟ್ರೇ ನನಗೇನೇನೋ ಆಗ್ತಾಯಿದೆ, ನಾನು ಜಾಸ್ತಿ ದಿವಸ ಬದುಕೋಕ್ಕಾಗಲ್ಲ ಅಂತದೆ ಡಾಕ್ಟ್ರೇ ಅನಿಸುತ್ತೆ ಅಂತ ಅವನು ಮಾನಸಿಕವಾಗಿ ಕುಗ್ಗೋಗಿದ್ದ. ಯಾಕೆ ಅಂದ್ರೆ ಇಲ್ಲಿಂದ ಅವನಿಗೊಂದು 1 ಕಿಲೋಮೀಟರ್ ನಡೆಯೋಕ್ಕೂ ಆಗ್ತಿರ್ಲಿಲ್ಲ, ತುಂಬ ಸುಸ್ತಾಗ್ಬಿಡೋನು. ಚೆಕ್ ಮಾಡಿದಾಗ ಅವನಿಗೆ ಹಿಮೋಗ್ಲೋಬಿನ್ ಅಂತ ಹೇಳ್ತೀವಿ ಅದನ್ನು ನಾವು, ಸುಮಾರು ಅದು ಬರೀ ಒಂದು 6-7 ಗ್ರಾಮ್ ಅಷ್ಟೇ ಇದ್ದಿದ್ದು ಅವನಿಗೆ, ಅಷ್ಟು ಎದುರ್ಕೊಂಡ್ಬಿಟ್ಟಿದ್ದ. ಆಮೇಲೆ ಊಟ ಮಾಡಿದ್ರೆ ತಾನೇ ಇದು ಕಕ್ಕಸ್ಕೋಬೇಕಾಗಿ ಬರೋದು, ಕಕ್ಕಸ್ಕೋದ್ರೆ ತಾನೇ ರಕ್ತ ಬೀಳೋದು, ಊಟ ಮಾಡೋದು ಬೇಡ ಅಂತ ಊಟ ಸರಿಯಾಗಿ ಮಾಡ್ತಿರ್ಲಿಲ್ಲ, ತೂಕ ಎಲ್ಲ ಕಳ್ಕೊಂಡಿದ್ದ. ಎಷ್ಟು ಭಯಪಟ್ಟಿದ್ದ ಅಂದ್ರೆ ಅಷ್ಟು ಭಯಪಟ್ಟು ಅವನ್ನ ಅಡ್ಮಿಟ್ ಮಾಡಿ, ಯಾಕಂದ್ರೆ ಆ ಯಪ್ಪ ಸುಮಾರು ಒಂದು 45 ವರ್ಷ, ಅದಕ್ಕೆ ನಾನು ಆ ವಯಸ್ಸಲ್ಲಿ ಕ್ಯಾನ್ಸರ್ ಕಾಯಿಲೆನೂ ರೂಲ್ ಔಟ್ ಮಾಡಬೇಕು. ಅದಕ್ಕೆ ಕೆಳಗಡೆಯಿಂದ ಒಂದು ಕೊಲೊನೋಸ್ಕೋಪಿ ಅಂತ ಹೇಳ್ತೀವಿ, ಒಂದು ಪೈಪ್ ಒಳಕ್ಕೆ ಹಾಕಿ ಅವನಿಗೆ ಅದನ್ನ ಪರೀಕ್ಷೆ ಮಾಡಿ ಮುಂಭಾಗದಲ್ಲಿ ಹಿಂದೆ ಏನಾದರೂ ಕೆಲಸ ಕಾಯಿಲೆ ಇದೆಯಾ ಅಂತೆಲ್ಲ ನೋಡಿಕೊಂಡು ಆಮೇಲೆ ಅದಕ್ಕೆ ತಕ್ಕಂತೆ ಆಪರೇಷನ್ ಮಾಡಿದ್ವಿ, ಚೆನ್ನಾಗಾದ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಾನು KR ಹಾಸ್ಪಿಟಲಲ್ಲಿದ್ದಾಗ ಒಬ್ಬ ರೋಗಿ ಬಂದರು, ಒಬ್ಬ ದೊಡ್ಡ ಡಾಕ್ಟರ್ ಕರ್ಕೊಂಬಂದ್ರು, ನನ್ನ ಫ್ರೆಂಡು. ಅವ್ರು ಕರ್ಕೊಂಬಂದು ಪೇಷಂಟ್ಗೆ ತೋರಿಸಿದ್ರು, ನೋಡೋ ಬಾಲಕೃಷ್ಣ, ಇದು ನೋಡೋ, ಇದೇನೋ ನನ್ನ ರಿಲೇಟಿವ್ ಕಣೋ, ರಕ್ತ ಬೀಳ್ತದಂತೆ ನೋಡೋ ಅಂತ ಅಂದ್ರು. ಸರಿ, ನಾನು ಪರೀಕ್ಷೆ ಮಾಡಿದೆ. ಆ ವಯಸ್ಸಿಗೆ ಅವನಿಗೆ ಬಹುಶಃ ಒಂದು 25-26 ವರ್ಷ ಅಷ್ಟೇ. ಆಮೇಲೆ ಅದನ್ನು ನಾನು ಬೆರಳೆಲ್ಲ ಹಾಕಿ ಮತ್ತೆ ಕೆಳಗಡೆಯಿಂದ ಒಂದು ಪೈಪ್ ಬರುತ್ತೆ, ಮೂಲವ್ಯಾಧಿ ಇದೆಯಲ್ಲ ಎಷ್ಟಿದೆ ಅಂತ ನೋಡೋದಕ್ಕೆ. ನೋಡಿದೆ ಮೂಲವ್ಯಾಧಿ ತುಂಬ ಸಣ್ಣ ಇತ್ತು. ಆಮೇಲೆ ನಾನು ಸಣ್ಣ ಇತ್ತು ಏನು ಹಿಂಗೆ ಪೇಷಂಟ್ ಕಣ್ಣನ್ನು ನೋಡಿದೆ. ಕಣ್ಣು ನೋಡಿದೆ ಒಳ್ಳೆ ಪೇಪರ್ ಥರ ಬೆಳ್ಳಗಿತ್ತು, ಅಂದರೆ ರಕ್ತಹೀನತೆ ತುಂಬ ಇತ್ತು. ನಾನು ನೋಡಿದೆ, ನೋಡ್ಬಿಟ್ಟು ಇಲ್ಲ ಕಣೋ, ಇದನ್ನು ಟೆಸ್ಟ್ ಮಾಡಬೇಕು, ಇದು ಇನ್ನೂ ಕೊಲೊನೋಸ್ಕೋಪಿ ಅಂತ ಹೇಳ್ತೀವಿ, ಅಂದರೆ ಕಕ್ಕಸ್ಕೋಗೋ ಜಾಗದಿಂದ ಒಂದು ಪೈಪ್ ಬರುತ್ತೆ, ಲೈಟ್ ಬರೋದು, ಅದರಲ್ಲಿ ಪರೀಕ್ಷೆ ಮಾಡಿ ದೊಡ್ಡ ಕರಳಿಂದ ಆ ಕೊನೆಯಲ್ಲಿ ಗುದದ್ವಾರ ಅಂತ ಹೇಳ್ತಾರಲ್ಲ, ಅದರಿಂದ ಹಿಂಭಾಗದಲ್ಲಿ ಏನಾದರೂ ಕಾಯಿಲೆ ಇದೆಯಾ ನೋಡಬೇಕು, ಕ್ಯಾನ್ಸರ್ ಕಾಯಿಲೆ ಇರಬೇಕು ಕಣ, ನಾನು ಇದನ್ನು ಆಪರೇಷನ್ ಮಾಡಲ್ಲ, ಇನ್ನೇನೋ ಚಿಕ್ಕೋನೋ ಅವನಿಗೆಲ್ಲ ಕ್ಯಾನ್ಸರ್ ಬರ್ತದೆ, ಇಲ್ಲಪ್ಪ ನಾನು ಮಾಡಲ್ಲ ಅಂತಂದೆ. ಆಮೇಲೆ ಅವ್ರು ನನ್ನ ಬಲವಂತಕ್ಕೆ ಒಪ್ಕೊಂಡು ಆ ಪರೀಕ್ಷೆ ಮಾಡಿದ್ರೆ ಈ ದೊಡ್ಡ ಕರುಳಿನಲ್ಲಿ ಕ್ಯಾನ್ಸರ್ ಕಾಯಿಲೆ ಇತ್ತು ಅವನಿಗೆ, ದೊಡ್ಡ ಕರುಳಿನ ಕ್ಯಾನ್ಸರ್ ಕಾಯಿಲೆ. ಕೊನೆಗೆ ಅವನು ಆಪರೇಷನ್ನು ಬರೀ ಪೈಲ್ಸ್ ಮಾಡಿದ್ರೆ ಅವ್ನು ಖಂಡಿತ ಉದ್ಧಾರ ಆಗಲ್ಲ, ಅದನ್ನು ಟೆಸ್ಟ್ ಆಗಲೇಬೇಕು ಅಂತ. ಕೊನೆಗೆ ಅವ್ನು ಕ್ಯಾನ್ಸರ್ ಕಾಯಿಲೆ ಬಂದು ತೀರ್ಕೊಂಡ್ಬಿಟ್ಟ. ಅಂದರೆ ಆ ವಯಸ್ಸಲ್ಲೂ ಬಂದಿದೆ ಅವನು.
ಸರ್, ಆ ಥರದ ಕಾಯಿಲೆಗಳಿಗೆ ಏನು ಚಿಕಿತ್ಸೆ ಇದೆ?
ಅದು ಪ್ರಾರಂಭಿಕ ಹಂತದಲ್ಲಿ ಬಂದರೆ ನಾವು ಮಾಡ್ಬೋದಮ್ಮ. ಅದರಲ್ಲೂ ಈ ದೊಡ್ಡ ಕರುಳಿಂದು ಬಲಭಾಗದಲ್ಲಿ ಮತ್ತು ಎಡಭಾಗ ಅಂತ ಬರುತ್ತೆ. ಈಗ ಸಣ್ಣ ಕರುಳಿಂದ ಬಂದು ಮೇಲ್ಗಡೆ ಅಸೆಂಡಿಂಗ್ ಕೋಲನ್ ಅಂತ ಹೇಳ್ತೀವಿ, ಟ್ರಾನ್ಸ್ವರ್ಸ್ ಕೋಲನ್, ಡಿಸೆಂಡಿಂಗ್ ಕೋಲನ್ ಅಂತ. ಈ ಲೆಫ್ಟ್ ಸೈಡೆಡ್ ದೊಡ್ಡ ಕರುಳಲ್ಲಿ ಬಂದರೆ ಮನುಷ್ಯಂಗೆ ಸಾಮಾನ್ಯವಾಗಿ ಸಕ್ಸಸ್ ರೇಟ್ ಜಾಸ್ತಿ ಅದು ಕ್ಯಾನ್ಸರ್ ಇದ್ರು. ಯಾಕೆ ಅಂದರೆ ಆಗ ಎಡಭಾಗದಲ್ಲಿ ದೊಡ್ಡ ಕರುಳಲ್ಲಿ ಕ್ಯಾನ್ಸರ್ ಬಂದರೆ ಪೇಷಂಟ್ಗೆ ಸಿಂಪ್ಟಮ್ಸ್ ಬೇಗ ಬರುತ್ತೆ, ಅಂದರೆ ಚಿಹ್ನೆಗಳು, ರಕ್ತಹೀನತೆ ಮತ್ತು ರಕ್ತ ಬೀಳೋದು ಅವೆಲ್ಲ ಬೇಗ ಬರುತ್ತೆ. ಅದರಿಂದ ಅವನು ಡಾಕ್ಟರ್ ಹತ್ರ ಬೇಗ ಬರ್ತಾನೆ. ಅವಾಗ ಡಾಕ್ಟರ್ ಅವನ್ನ ತಪಾಸಣೆ ಮಾಡಿ ಕಾಯಿಲೆ ಬೇಗ ಕಂಡುಹಿಡಿತಾರೆ, ಟ್ರೀಟ್ಮೆಂಟ್ ಬೇಗ ಕೊಡ್ತಾರೆ. ಹಂಗಾಗಿ ಅದರ ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ. ಅದೇ ರೈಟ್ ಸೈಡ್ ಬಲಭಾಗದಲ್ಲಿ ದೊಡ್ಡ ಕರುಳಲ್ಲಿ ಕಾಯಿಲೆ ಬಂದರೆ ಅವನಿಗೆ ಚಿಹ್ನೆಗಳು ಬರೋದು ತುಂಬ ಲೇಟು. ಅವನು ನಮ್ಮ ಹತ್ರ ಡಾಕ್ಟರ್ ಹತ್ರ ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿರುತ್ತೆ. ಅದು ಡಾಕ್ಟರ್ ಅದನ್ನು ಕಾಯಿಲೆ ಕಂಡುಹಿಡಿಯೋಷ್ಟೊತ್ತಿಗೂ ತುಂಬ ಲೇಟ್ ಆಗುತ್ತೆ. ಅಷ್ಟೊತ್ತಿಗೆ ಕಾಯಿಲೆ ಮೀರ್ಬಿಟ್ಟಿರ್ತದೆ, ಆ ಪೇಷಂಟ್ ಬೇಗ ಸತ್ತೋಗ್ತಾನೆ. ಆವಾಗ ಟ್ರೀಟ್ಮೆಂಟ್ ಕೊಡೋದು ತುಂಬ ನಿಧಾನ ಆಗುತ್ತೆ.
ಸರ್, ಮೂಲವ್ಯಾಧಿಗೆ ಮೊದಲೇ ಅಂದರೆ ಹೆಲ್ತ್ ಚೆಕಪ್ ಆ ಥರದ್ದೇನಾದ್ರು ಮಾಡಿಕೊಂಡಾಗ ಇದು ಗೊತ್ತಾಗುತ್ತಾ, ಅಥವಾ ಯಾವ ಥರ ಸಿಂಪ್ಟಮ್ಸ್ ಇರೋರು ಮಾಡಿಸ್ಕೋಬೇಕು?
ಯಾವುದೇ ಪೇಷಂಟು ರಕ್ತಸ್ರಾವ ಆದರೆ ಗುದದ್ವಾರದಿಂದ ಮಲವಿಸರೆ ಮಾಡಿಸೋಣ, ಅವನು ಪರೀಕ್ಷೆ ಆಗಲೇಬೇಕು. ಅವನು ಉದಾಸೀನ ಮಾಡ್ಕೋಬಾರ್ದು, ಸೆಲ್ಫ್ ಮೆಡಿಕೇಶನ್ ಮಾಡ್ಕೋಬಾರ್ದು. ಸೆಲ್ಫ್ ಮೆಡಿಕೇಷನ್ನು ಅದೇ ಯೂಟ್ಯೂಬಲ್ಲಿ ಅದು ನೋಡ್ರು ಇದು ತೊಗೊಂಡು ಅದೆಲ್ಲ ಮಾಡ್ಕೋಬಾರ್ದು. ತಜ್ಞ ವೈದ್ಯರ ಹತ್ರ ಅಂತ ತೋರಿಸ್ಲೇಬೇಕು. ತಜ್ಞ ವೈದ್ಯರ ಹತ್ರ ನೋಡಿ ಅವರು ಸೂಕ್ತ ರೀತಿ ತಪಾಸಣೆ ಮಾಡ್ತಾರೆ. ತಪಾಸಣೆ ಮಾಡಿ ಅದಕ್ಕೆ ತಕ್ಕಂತೆ ಅವರು ಹೇಳ್ದಂಗೆ ನಡ್ಕೋಬೇಕು. ಅದು ಈವನ್ ಅದು ಕ್ಯಾನ್ಸರ್ ಕಾಯಿಲೆ ಆದರೂ ಕೂಡ ಗುಣಪಡಿಸ್ಬೋದು. ನಾನು ಒಂದು ಆ ಪೇಷಂಟ್ಗೆ ಆಪರೇಷನ್ ಮಾಡಿ ಸುಮಾರು 20-25 ವರ್ಷ ಆಯಿತು, ಇವತ್ತು ಚೆನ್ನಾಗಿದ್ದಾರೆ.
ಯಾವುದೇ ಕಾಯಿಲೆ ಆಗಲಿ ಬೇಗ ಕಂಡು ಹಿಡಿದಷ್ಟು ಬೇಗ ಗುಣಪಡಿಸಬಹುದು ಅಂತ ಹೇಳ್ತೀರಾ. ತುಂಬ ಧನ್ಯವಾದಗಳು ಸರ್, ಇಷ್ಟೊತ್ತು ಮೂಲವ್ಯಾಧಿ ಕುರಿತಂತೆ ಬಹಳ ಒಳ್ಳೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಮಸ್ತೆ.
ನಮಸ್ತೆ.
ಇದುವರೆಗೆ ಮೂಲವ್ಯಾಧಿ ಕುರಿತು ಮಾಹಿತಿ ಮಾಡಿಕೊಟ್ಟವರು ಆದಿಚುಂಚನಗಿರಿ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ MA Balakrishna ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.